ದೇವರು ಇಲ್ಲಿದ್ರೆ ನಮ್ಮ ಪಾಪು ಎಲ್ಲೋ ನಮಸ್ಕಾರ ಮಾಡ್ತಾರೆ, ಅದನ್ನ ನೋಡಿ ದೇವರು ಎಲ್ಲೆಲ್ಲೂ ಇದ್ದಾರೆ ಅನ್ನೋ ವಿಷಯ ನಿಜ ಏನೋ ಅಂತ ಅನಿಸ್ತು. Hello everyone, welcome to my travel vlog. ನಾವಿವತ್ತು ಧರ್ಮಸ್ಥಳ ಕುಕ್ಕೆಗೆ ಹೋಗ್ತಾ ಇದ್ವಿ. ಹಾಗೆ ನಿಮಗೂ ದೇವರ ದರ್ಶನ ಮಾಡ್ಸೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಧರ್ಮಸ್ಥಳಕ್ಕೆ ಹೋದಾಗ ದೇವ್ರ ದರ್ಶನನ ಮಾಡ್ತಾರೋ ಮಾಡಲ್ವೋ, ಬಟ್ ಈ ಫುಲ್ಜರ್ ಸೋಡಾನ ಮಾತ್ರ ಎಲ್ಲರೂ ಕುಡ್ದೇ ಕುಡಿತಾರೆ.
Wow.
But is it worth the hype ಅಂತ ಕೇಳಿದ್ರೆ ಡೆಫಿನೆಟ್ಲಿ ಎಸ್. ಇದು ಧರ್ಮಸ್ಥಳಕ್ಕೆ ಹೋಗೋ ಒಂದು ಸ್ಟ್ರೆಚ್ಚಲ್ಲಿ ಮಾತ್ರ ಸಿಗೋದು, ಸೊ ಯಾರೂ ಮಿಸ್ ಮಾಡ್ಕೊಳ್ಳೇಬೇಡಿ. ಯಾವ ದೇವರ ಪೂಜೆ ಮಾಡಿದ್ರು ಮೊದಲು ಪೂಜೆ ಗಣಪತಿಗೆ ಸಲ್ಲಬೇಕು ಅನ್ನೋ ಹಾಗೆ ನಾವು ಧರ್ಮಸ್ಥಳಕ್ಕೆ ಹೊರಟಿದ್ರು ಮೊದಲು ನೋಡೋಕ್ಕೆ ಹೋಗಿದ್ದು ಗಣಪತಿನ, ಅದು ಸೌದಡ್ಕದಲ್ಲಿ. ದೇವರು ಇಲ್ಲಿದ್ರೆ ನಮ್ಮ ಪಾಪು ಎಲ್ಲೋ ನಮಸ್ಕಾರ ಮಾಡ್ತಾರೆ, ಅದನ್ನ ನೋಡಿ ದೇವರು ಎಲ್ಲೆಲ್ಲೂ ಇದ್ದಾರೆ ಅನ್ನೋ ವಿಷಯ ನಿಜ ಏನೋ ಅಂತ ಅನಿಸ್ತು.
ದೇವ್ರಿಗೆ ಒಳ್ಳೆ ಬುದ್ಧಿ ಬರ್ಲಪ್ಪ.
ದೇವ್ರನ್ನ ನೋಡಿದ್ಮೇಲೆ ಮನ್ಸಿಗೇನೋ ತೃಪ್ತಿ ಆಯಿತು, ಆದರೆ ಹೊಟ್ಟೆಗೆ ಏನು ಮಾಡಬೇಕು? ಆಗ ಕಾಣಿಸಿದ್ದೆ ನಮಗೆ ಅನ್ನಛತ್ರ. ಈ ಊಟನ ತಿಂದ್ಮೇಲಂತೂ ದೇವರೇ ಕಣ್ಮುಂದೆ ಪ್ರತ್ಯಕ್ಷ ಆದಂಗೆ ಆಯಿತು. ಅದರಲ್ಲೂ ಈ ಪಾಯಸ ಅಂತೂ ತುಂಬಾ ಅದ್ಭುತವಾಗಿತ್ತು. ಯಾರೆಲ್ಲ ಸೌದಡ್ಕಕ್ಕೆ ಹೋಗ್ತಿರೋ ದಯವಿಟ್ಟು ಈ ಊಟನ ಮಿಸ್ ಮಾಡ್ಕೋಬೇಡಿ. ಸೌದಡ್ಕದಿಂದ ನಾವು ಹೊರಟಿದ್ದು ಶಿಶಿಲೇಶ್ವರ ದೇವಸ್ಥಾನಕ್ಕೆ. ದೇವಸ್ಥಾನದ ಮುಂದೆ ಹಿಂಗೆ ಪುರಿ ಮಾರ್ತಿರ್ತಾರೆ. ಒಂದೆರಡು ಪುರಿ ಪ್ಯಾಕೆಟ್ಗಳನ್ನ ತಗೊಂಡು ಹೋಗಿ, ಯಾಕೆ ಅಂತ ನಾನು ಆಮೇಲೆ ಹೇಳ್ತೀನಿ. ಕಪಿಲಾ ನದಿಯ ದಂಡೆಯಲ್ಲಿ ಈ ದೇವಸ್ಥಾನ ಇದೆ. ಆ್ಯಂಡ್ ಇದರಲ್ಲಿ ಇರುವಂಥ ಲಿಂಗ ಉದ್ಭವ ಲಿಂಗ ಅಂತ ಹೇಳಲಾಗತ್ತೆ. ಇದು ಧರ್ಮಸ್ಥಳದಿಂದ ಕೇವಲ ನಲವತ್ತೈದು ಕಿಲೋಮೀಟ್ರ್ ಮಾತ್ರ ಇರೋದು. ಸೊ ಯಾರೆಲ್ಲ ಧರ್ಮಸ್ಥಳಕ್ಕೆ ಹೋಗ್ತಿದ್ದಾರೋ ಈ ಟೆಂಪಲ್ನು ಕೂಡ ನೀವು ವಿಸಿಟ್ ಮಾಡ್ಬೋದು. ದೇವಸ್ಥಾನದ ಪಕ್ಕನೇ ಕಪಿಲಾ ನದಿ ಹರಿಯುತ್ತೆ. ಅಲ್ಲಿ ಸುಮಾರು ಮೀನುಗಳಿರುತ್ತೆ. ನೀವು ಇಷ್ಟು ಮೀನುಗಳು, ಈ ಗಾತ್ರದ ಮೀನುಗಳನ್ನ ನೋಡಿರೋಕ್ಕೆ ಸಾಧ್ಯನೇ ಇಲ್ಲ. ನಾನಾಗಲೇ ಪುರಿನ ತಗೊಳ್ಳಿ ಅಂತ ಹೇಳಿದ್ದು ಇದೇ ಕಾರಣಕ್ಕೆ. ಆ್ಯಂಡ್ ಇಲ್ಲಿರೋ ಮೀನುಗಳನ್ನ ನೋಡಿದ್ರೆ ನಮಗೆ ಎರಡು ಮೂಟೆ ಪುರಿ ಆದರೂ ಸಾಕಾಗೋದೇ ಇಲ್ಲ. ಈ ಮೀನುಗಳು ತುಂಬ ಪವಿತ್ರವಾದವು, ದೇವರ ಕೃಪೆ ಇದೆ ಅನ್ನೋ ಕಾರಣಕ್ಕೆ ಇಲ್ಲಿ ಮೀನುಗಾರಿಕೆನ ಬ್ಯಾನ್ ಮಾಡಿದ್ದಾರೆ. ಅದೇ ಕಾರಣಕ್ಕೆ ನಿಮಗೆ ಇಷ್ಟು ಮೀನುಗಳು, ಇಷ್ಟು ಗಾತ್ರದ ಮೀನುಗಳು ನೋಡ್ಲಿಕ್ಕೆ ಸಿಗೋದು. ಸೌದಡ್ಕದಿಂದ ಧರ್ಮಸ್ಥಳಕ್ಕೆ ಹೋಗೋ ದಾರಿಯಲ್ಲೇ ಈ ದೇವಸ್ಥಾನ ಇರೋದು. ಸೊ ಯಾರೆಲ್ಲ ಧರ್ಮಸ್ಥಳಕ್ಕೆ ಹೋಗ್ತಿದ್ದಾರೋ ಈ ದೇವಸ್ಥಾನಕ್ಕೂ ಕೂಡ ಒಂದು ವಿಸಿಟ್ ಮಾಡಿ ಹೋಗ್ಬೋದು. ಇಲ್ಲಿ ವಾತಾವರಣ ಕೂಡ ತುಂಬಾನೇ ಪ್ರಶಾಂತವಾಗಿತ್ತು. ಸುತ್ತ ಹಸಿರು, ಒಂಥರ ನೆಮ್ಮದಿ ಅನಿಸ್ತಾ ಇತ್ತು. ಸ್ವಲ್ಪ ಮುಂದಕ್ಕೆ ಬಂದ್ರೆ ನಮಗೆ ಈ ಜಾಗ ಕಾಣಿಸ್ತು. ಬೆಂಗಳೂರಿಂದ ಮಂಗಳೂರವರೆಗೂ ಕಾರಲ್ಲೇ ಕೂತು ಕಿರಿಕಿರಿ ಆಗ್ತಿದ್ದು ನಮ್ಮ ಮಕ್ಕಳಿಗೆ ಈ ಜಾಗ ಯಾವ ಫ್ಯಾಂಟಸಿ ಪಾರ್ಕು ಕಡಿಮೆ ಅಂತಾನೆ ಅನಿಸ್ಲಿಲ್ಲ. ಇಲ್ಲಿಂದ ನಾವು ಹೊರಟಿದ್ದು ಧರ್ಮಸ್ಥಳಕ್ಕೆ. ಮನೆಯವರೆಲ್ಲ ಸೇರಿ ಹಿಂಗೆ ಧರ್ಮಸ್ಥಳಕ್ಕೆ ಯಾಕೆ ಬಂದ್ವಿ, ಧರ್ಮಸ್ಥಳದಲ್ಲಿ ಏನೇನೆಲ್ಲ ಆಯಿತು ಅಂತ ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್.